ಹರೇ ಶ್ರೀನಿವಾಸ. ಸಾಟಿಯುಂಟೆ ಶ್ರೀನಿವಾಸನ ದಾಸಕೂಟದ ಮ್ಯಾಳಕೆ, ಸಾಟಿಯುಂಟೆ ಶ್ರೀನಿವಾಸನ ದಾಸಕೂಟದ ಮ್ಯಾಳಕೆ, ಸಾಟಿಯುಂಟೆ ಶ್ರೀನಿವಾಸನ ದಾಸಕೂಟದ ಮ್ಯಾಳಕೆ. ಬೂಟಕದ ಮಾತಲ್ಲ ಕೇಳಿರೆ ಭಜನೆ ಮಾಡುವ ತಾಳಕೆ, ಬೂಟಕದ ಮಾತಲ್ಲ ಕೇಳಿರೆ ಭಜನೆ ಮಾಡುವ ತಾಳಕೆ. ಸಾಟಿಯುಂಟೆ ಶ್ರೀನಿವಾಸನ ದಾಸಕೂಟದ ಮ್ಯಾಳಕೆ, ಬೂಟಕದ ಮಾತಲ್ಲ ಕೇಳಿರೆ ಭಜನೆ ಮಾಡುವ ತಾಳಕೆ. ಸಾಟಿಯುಂಟೆ ಶ್ರೀನಿವಾಸನ ದಾಸಕೂಟದ ಮ್ಯಾಳಕೆ. ವಾಸುದೇವನ ವರ್ಣಿಸಲು ಕಮಲಾಸನಾದಿ ಸುರೇಂದ್ರರು ದಾಸ ಜನರ ಸಮೂಹದೊಳಗ ವಾಸ ಮಾಡುತ್ತಲಿರುವರು. ವಾಸುದೇವನ ವರ್ಣಿಸಲು ಕಮಲಾಸನಾದಿ ಸುರೇಂದ್ರರು ದಾಸ ಜನರ ಸಮೂಹದೊಳಗ ವಾಸ ಮಾಡುತ್ತಲಿರುವರು. ಸೂಸುತಿಹ ಗಂಗಾದಿ ನದಿಗಳು ಬ್ಯಾಸರದೆ ಬಂದಿರುವವು, ಕೇಶವನ ಕೊಂಡಾಟ ಧರೆಯೊಳು ಮೀಸಲಳಿಯದ ಮಧುರವು. ಸೂಸುತಿಹ ಗಂಗಾದಿ ನದಿಗಳು ಬ್ಯಾಸರದೆ ಬಂದಿರುವವು, ಕೇಶವನ ಕೊಂಡಾಟ ಧರೆಯೊಳು ಮೀಸಳಳಿಯದ ಮಧುರವು. ಸಾಟಿಯುಂಟೆ ಶ್ರೀನಿವಾಸನ ದಾಸಕೂಟದ ಮ್ಯಾಳಕೆ, ಬೂಟಕದ ಮಾತಲ್ಲ ಕೇಳಿರೆ ಭಜನೆ ಮಾಡುವ ತಾಳಕೆ. ಸಾಟಿಯುಂಟೆ ಶ್ರೀನಿವಾಸನ ದಾಸಕೂಟದ ಮ್ಯಾಳಕೆ. ಬಾರಿಸುತ್ತ ತಂಬೂರಿ ತಾಳವ ನಾರದರ ಸಂಸ್ಮರಿಸುತ್ತ ಭೂರಿ ಕಿಂಕಿಣಿ ಮದಳೆ ಧ್ವನಿ ಶೃಂಗಾರ ರಸದಿಂದೌಕುತ. ಬಾರಿಸುತ್ತ ತಂಬೂರಿ ತಾಳವ ನಾರದರ ಸಂಸ್ಮರಿಸುತ್ತ ಭೂರಿ ಕಿಂಕಿಣಿ ಮದಳೆ ಧ್ವನಿ ಶೃಂಗಾರ ರಸದಿಂದೌಕುತ. ವಾರಿಜಾಕ್ಷನ ಪರಮ ಮಂಗಳ ಮೂರುತಿಯ ಮುಂದರುಹುತ ಹಿಂದೆ ಗಳಿಸಿದ ಹಲವು ದುರಿತವ ಕೊಂಡು ಪೋಪುದು ನಿಮಿಷದಿ. ವಾರಿಜಾಕ್ಷನ ಪರಮ ಮಂಗಳ ಮೂರುತಿಯ ಮುಂದರುಹುತ ಹಿಂದೆ ಗಳಿಸಿದ ಹಲವು ದುರಿತವ ಕೊಂಡು ಪೋಪುದು ನಿಮಿಷದಿ. ಸಾಟಿಯುಂಟೆ ಶ್ರೀನಿವಾಸನ ದಾಸಕೂಟದ ಮ್ಯಾಳಕೆ, ಬೂಟಕದ ಮಾತಲ್ಲ ಕೇಳಿರೆ ಭಜನೆ ಮಾಡುವ ತಾಳಕೆ. ಸಾಟಿಯುಂಟೆ ಶ್ರೀನಿವಾಸನ ದಾಸಕೂಟದ ಮ್ಯಾಳಕೆ.
ಅಂದಿನಂದಿನ ದೋಷ ದುಷ್ಕೃತ ಒಂದು ನಿಲ್ಲದು ಕಡೆಯಲಿ. ಇಂದಿರಾಧವ ಶೇಷಭೂಧರ ಮಂದಿರನು ಬಹು ಹರುಷದಿ. ಅಂದಿನಂದಿನ ದೋಷ ದುಷ್ಕೃತ ಒಂದು ನಿಲ್ಲದು ಕಡೆಯಲಿ. ಇಂದಿರಾಧವ ಶೇಷಭೂಧರ ಮಂದಿರನು ಬಹು ಹರುಷದಿ. ಬಂದು ಸಲಹುತ ಮನಕ್ಕೆ ಪೂರ್ಣಾನಂದವೀವನು ಕಡೆಯಲಿ. ತಂದೆ ಆದಿ ಕೇಶವನ ಚರಣಾರವಿಂದವ ಸ್ಮರಿಸಲು ಬಂದು ಸಲಹುತ ಮನಕ್ಕೆ ಪೂರ್ಣಾನಂದವೀವನು ಕಡೆಯಲಿ. ತಂದೆ ಆದಿ ಕೇಶವನ ಚರಣಾರವಿಂದವ ಸ್ಮರಿಸಲು, ತಂದೆ ಆದಿ ಕೇಶವನ ಚರಣಾರವಿಂದವ ಸ್ಮರಿಸಲು ಸಾಟಿಯುಂಟೆ ಶ್ರೀನಿವಾಸನ ದಾಸಕೂಟದ ಮ್ಯಾಳಕೆ. ಬೂಟಕದ ಮಾತಲ್ಲ ಕೇಳಿರೆ ಭಜನೆ ಮಾಡುವ ತಾಳಕೆ. ಬೂಟಕದ ಮಾತಲ್ಲ ಕೇಳಿರೆ ಭಜನೆ ಮಾಡುವ ತಾಳಕೆ. ಸಾಟಿಯುಂಟೆ ಶ್ರೀನಿವಾಸನ ದಾಸಕೂಟದ ಮ್ಯಾಳಕೆ. ಸಾಟಿಯುಂಟೆ ಶ್ರೀನಿವಾಸನ ದಾಸಕೂಟದ ಮ್ಯಾಳಕೆ. ಸಾಟಿಯುಂಟೆ ಶ್ರೀನಿವಾಸನ ದಾಸಕೂಟದ ಮ್ಯಾಳಕೆ. ಹರೇ ಶ್ರೀನಿವಾಸ.